ಎಳ್ಳ ಮೆಸಿಗೆ ಚರ್ಗ ಚಲ್ಲಕ್ ಬಂದೇವತ್ ಹೇಳ್ರಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ?
ಅಮ್ಮಾರ ಕೊಡು.
ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾವು ಚೆನ್ನಾಗಿದ್ದೀವಿ ನೋಡ್ರಿ. ಇಲ್ಲಿ ನಮ್ಮ ಸಾವಳಿಗೆ ಮುತ್ಯಾರ ಮನೆಗೆ ಹೊಲಕ್ಕ ಚರ್ಗ ಚಲ್ಲಕ್ ಬಂದೀವಿ. ಎಳ್ಳ ಮಾಸ್ರಿ ಇವತ್ತ ನಮ್ಮ ಕಡೆ ಎರಡು ದಿನ ಮಾಡ್ಯಾರು, ನಿಮ್ಮ ಕಡೆ ಎಂದ್ ಮಾಡ್ಯಾರಿ ಹೇಳ್ರಿ. ಬರ್ರಿ ನಮ್ಮ ಹೊಲಕ್ಕೆ ಚರ್ಗ ಚಲೋ ನಂದ ನಮ್ಮ ಅಜ್ಜನ ಹೊಲ ಏನೇಡ್ ದಾಡ್ದಾಗ್ಲಿ.
ರೊಟ್ಟಿ ಎರಡು ಇಡ್ರಿ,
ಒಂದೊಂದ್ ಇಟ್ಟು.
ಒಂದೊಂದು ಇಟ್ರೇನು?
ಹ್ಮ್ ಎಲ್ಬಿಡ್ರಿ.
ಹ್ಞೂ, ಇಟ್ರಿ.
ಮ್ಯಾಳ ಎಲ್ಲಿ ಹೋತ್ರದೆಲ್ಲ?
ಅವ್ರವ್ರ ಹೊಲ್ಗಳಿಗೆ
ಅವ್ರವ್ರ ಒಳಗೋರ್ಗ ಇಲ್ಲೇ ಬಂದಾರನತ್ತ ನಟ್ರು ಕೂಡಿ.
ಹೋಗ್ತಾರ್ರಿ ಇಲ್ಲಿ.
ಅಯ್ಯಯ್ಯ,
ಯಾರ್ರಿ?
ನೀ ಎಡಿ ಹಿಡ್ಕೊಂಬ ಹೊಡ್ಯಾಕ.
ಇಲ್ಲೇ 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 ಎಡಿನ ಹೊಡಿದು.
ಎಲ್ಲ ಮ್ಯಾಳ ಎಲ್ಲಿ ಹೋತಾನ ಹೇಳ್ರಿ.
ಅವ್ರ ಅವ್ರ ಹೊಲ್ಗೊಳಗ ಹೋದ್ರಿ ಸುಮ್ಮ
ಸುಮ್ಮನೆ ಹೋಯ್ ಬಾ.
ಹ್ಞೂ ಹ್ಞೂ ಹ್ಞೂ
ಬರಾಕ ಅನುಕೂಲ ಇಲ್ಲ, ಅದು ನಡ್ಕೋತ ಬರ್ಬೇಕು.
ಹ್ಞೂ ಹ್ಞೂ
ಇವು ಶಾನೆ ಅದ ನೀವು ಶಿವಾಜಿ.
ಕಡ್ಲಿ ಪಲ್ಯ ಎಲ್ಲತಿ.
ಶಿವಾಜಿ ಶಾನ್ಯದ.
ಇದಕ್ಕ ಇದು ಪಲ್ಯ ಹಚ್ಚಿ ಎಲ್ಲಾದ್ರ ಶಾಂಡಿಗಿರಿ.
ಹ್ಞೂ, ಹಚ್ಚ.
ಏನೇನು ಹಾಕಿರಪ್ಪ ಹೊಲ್ದಾಗ? ಬರೀ ಐದಾರು ಜೋಳ, ಕಬ್ಬ,
ಈ ಜೋಳ, ಇದು ಗೋಧಿ, ಮ್ಯಾಗ ಕಬ್ರಿ.
ಕಡ್ಲಿ ಇಲ್ಲ?
ಕಾಡ್ಲಿ ಇಲ್ರಿ.
ಹಾಂ,
ಕಾಡ್ಲಿ ಹೋದ್ರಿ ಅವ್ರ ದೇಶಕ್ಕೆ.
ಅಯ್ಯ,
ಕಡ್ಲಿ ಹಾಕಿಲ್ರಿ.
ಜೋಳದಾಗ ಕಡ್ಲಿ ಹಾಕ್ತಾರಲ್ಲ ಯಪ್ಪ.
ಈಗ ಎತ್ತಿಲೆ ಬಿತ್ತುವಾಗ ಹಾಕ್ತಿದ್ದೇವ್ರಿ, ಟ್ಯಾಕ್ಟ್ರಲಿ ಹಾಕಾಕ್ ಬರಂಗಿಲ್ರಿ.
ಹ್ಞೂ,
ಬಿತ್ತಿದ್ರ ಏಕ ಕಡ್ಲಿನ ಬಿತ್ತಬೇಕ್ರಿ.
ಅಯ್ಯ ಅಯ್ಯ.
ಹ್ಞೂ, ಒಂದಿಟ್ಟು ಒಂದು ನಾಲ್ಕು ಸಾಲು ಬಿತ್ತಬೇಕಪ್ಪ.
ಇಲ್ಲಿ ತಳಗಿಡ ಇಷ್ಟ ಮಾಡ್ಯಾರ.
ಹ್ಞೂ
ಆದ್ರೆ ಊಟಕ್ಕೆ ಇಟ್ಟಾಗ
ಒಂದು ನಾಲ್ಕೈದು ಸೇರಿ ಬಿತ್ತಿದ್ರ ಆಕತಿ.
ಬಿತ್ತಾಕ
ಒಡ್ಯಾಕ.
ಹ್ಞೂ
ದ್ವಾಡದಲ್ಲಿ ಏನ್ ಬರೀ ಓದ ಓದ ಬಿಡ್ತಾರ ಅವ್, ನಮ್ಮ ಮ- ಮನಿಗೆ ಆಗುದಿಲ್ಲ.
ತಿನ್ನು ಬದಕ.
ಅಂದ್ರೆ ಇವ್ ಹೊಲ ಯಾವತ್ತು ಕಾಕೋತಿದ್ರೆ.
ಹ್ಞೂ ಹ್ಞೂ ದೂರ ಕವ್ರೆ ಕಾಯಕನೂ ಆಗಲ್ಲ. ಯಾವಾಗ ಬರವ್ರ ಕಸ ತೆಗಿಯಾಕ, ನೀರು ಹಸಕಟ್ಟ ಬರ್ದಕತಿ.
ಹಾ.
ಕಾಯಂ ಹೊಲ್ದಾಗಿದ್ರೆ ಬೇಷ.
ಕಡ್ಲಿ ಪಲ್ಯ ಇಡೋಣ ಬೇಡ, ಮೂರ್ ತರ.
ಅನ್ನ ಕೊಡ್ತಮ್ಮ ನೀರು.
ಗುಂಡನಿಂದ್ರ ಸ್ಟಾರ್ಟ್ ಅಣ್ಣ.
ಗುಂಡುನಿಂದ ಸ್ಟಾರ್ಟ್.
ಅಯ್ಯೋ, ತೆಳಗೆ ಇಳಿಸಿಯಪ್ಪ, ಮಾಡ್ತೀವಿ ನಾವು.
ಮತ್ತ ಬ್ಯಾಡ ಅಂದಿರ್ಲಿ.
ಅಲ್ಲೊಂದು ಮ್ಯಾಗ.
ಆರ ಹಚ್ಕಡೆ ಕುಂದ್ರು. ಭಾಳ ಅಡ್ಡಾಡ್ಬ್ಯಾಡ್ರ, ಮಣ್ಣು ಬೀಳ್ತೈತಿ.
ಹ್ಞೂ
ಹಿಂಗ್ ಹೊಳಿಸ್ಕೊಡ್ರಿ ನಿಮ್ಮನ್ನ ನಿಮ್ಮನ್ನ ತಗೋತೀನಿ.
ಇಲ್ಲ, ಮ್ಯಾಗ ಇಡ್ರಿ.
ಅಡಿಗೆದೆಲ್ಲ ಬರ್ತದೆ.
ಹಿಡಿವ, ಏನ್ ಮಾಡ್ತೀವಿ? ಗಾಡಿ ಪಾಡಿ ಹಿಡಿ.
ನನ್ನ ಅಯ್ಯ ಅಲ್ಮಾರಿ ಇದು ಮಾಡ್ಕೋಕತ್ತಿದ್ರಲ್ಲ ಮತ್ತ ಅವಾಗ ಅವ್ರನ್ನೇನ್ ತೋರ್ಸದ.
ಯವ್ವ.
ಮಾತಾಡ್ರಿ
ಹಿಂಗ ಹಿಂಗ್ ಹಿಡಿ, ಹಿಂಗ ಚೌಕಾಗ ಮ್ಯಾಗ.
ಮಾತಾಡ್ರಿ ಏನಾರ.
ನಾವೇನ್ ಮಾತಾಡಲ್ಲ.
ಇತ್ತ ನೋಡ್ರಿ, ಇತ್ತ ನೋಡ್ರಿ, ಚಿನ್ನಾಕ ಊಟ ಕೊಡ್ರಿ.
ಕೈಯ ಹಿಡ್ಕೊತಂಗೆ ಒಂದಿಟ್ಟ ತನಕ.
ಹಿಡ್ಕೊಂಡ ಊಟ ಮಾಡಕತ್ತ.
ಬರ್ರಿ ಎಲ್ಲಾರು ಊಟ ಮಾಡೋಣ. ಮಧ್ಯಾಹ್ನ ಮೂರ್ ಗಂಟೆ ಆಗೈತಿ ಇವಾಗ. ನಮ್ಮ ಅಜ್ಜನ ಹೊಲಕ್ ಬಂದೀವಿ, ಸಾವಳಗಿ ಮುತ್ಯಾನ ಹೊಲಕ್ಕ.
ಅದು ಬರ್ತದನ್ರಿ ಹಿಂಗ ಮಾತಾಡಿದ್ದೆ.
ಬರ್ರಿ. ಹ್ಮ್
ಹ್ಮ್.
ಬರ್ರಿ, ಏನೇನ್ ಅಡಿಗೆ ಮಾಡ್ಕೊಂಡ್ ಬಂದಾರ ಅವ್ರ ಸೊಸ್ತ್ಯಾರು
ಇವೆಲ್ಲ ಒಂದು ಗೋಡೆ ಐತಿ. ಸಾವಳಗಿ ಮುತ್ತನ್ ಮೊಮ್ಮಕ್ಕಳನ್ನ.
ಮೊಮ್ಮಕ್ಕಳು, ಸಾವಳಗಿ ಮುತ್ಯಾನ ಮೊಮ್ಮಕ್ಕಳು. ಏ ಹಾಯ್ ಮಾಡ್ರಲ್ಲ, ಹಾಯ್ ಮಾಡ್,
ತಕಳೆ
ಕೈ ಮಾಡ್ರಿ.
ಹಾಯ್.
ಹಾಯ್ ಅನ್ಬೇಕ. ಬಾಯಾಗ ಒಂದಿ ತಿಳ್ಕೊಂಡ್ರ ಅನ್ರಿ ಹಿಂಗ.
ಈ ವಿಡಿಯೋ ಯಾರಿಗ ಇಷ್ಟ ಆಗೈತಿ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ.
ಯವ್ವ.
ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ರಿ.
ಮಸ್ತ್.
ಕೊಡ್ಲಿ ನೀರ್ ನಿಮ್ ಓದ್ ಚಂದ.
ಏಯ್, ವಿಡಿಯೋ ಮಾಡತ್ತಾರ ಅಲ್ಲಿ. ಹಾಯ್ ಮಾಡಪ್ಪ ಅಲ್ಲಿ. ಡ್ಯಾನ್ಸ್ ಮಾಡ್ತಾವೇನಿಲ್ಲ, ಪಾಸ್ಗಳು ಡ್ಯಾನ್ಸ್ ಮಾಡ್ತಾವ. ನಾವ್ ಎಷ್ಟೊತ್ತ ನೋಡ್ಬೇಕು ನೀವು ಯೂಟ್ಯೂಬ್ನ್ಯಾಗ ಹೋಗಿ ಕಷಾರ ನಮ್ಮ ಎಲ್ಲಾ ಅಲ್ಲಿ ಜರ್ಗಾ ಚೆಲ್ಲಿದ್ ಊಟ ಅಡಿಗೆ ಎಲ್ಲಾ.
ಹನುಮನ ಗಿಡ ನೋಡಿ ಕಾಣ್ತತ ನೋಡು.
ರಾತ್ರಿ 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 ಸದ್ಯಕ್ಕೆ ಅವು ಹೋಗಿಲ್ಲ.
ಗುಡ್. ಫ್ರಂಟ್.